ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತಿನ ಡೇ ಬಂದು ಬುಧವಾರದ ವ್ಲಾಗ್ ಇದಾಗಿರುತ್ತೆ. ನಾನು ಸರಿಯಾಗಿ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಜೊತೆಗೆ ಮಾಡೋದಕ್ಕೂ ಆಗಿಲ್ಲ. ಯಾಕಂದರೆ ಹಬ್ಬ ಆಗ್ತಾಯಿದ್ದಂಗೆ ಒಂದು ಫ್ಯಾಮಿಲಿ ಫಂಕ್ಷನ್, ಆನಂತರ ನನಗೆ ಮಾಲ್ ಪ್ರಿಪೇರ್ ಕೆಲಸ ಏನೇನಿತ್ತು ಎಲ್ಲನೂ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಆ ನಂತರ ನಾನು ನೆಕ್ಸ್ಟು ಊರಿಗೆ ಹೊರಡಬೇಕಾಗಿತ್ತು, ಅದಕ್ಕೆ ತಯಾರಿ ಮಾಡ್ಕೋಬೇಕಾಗಿತ್ತು. ಇರೋ ಮೂರು ದಿನದಲ್ಲಿ ಅಥವಾ ನಾಲ್ಕು ದಿನನೇ ಅಂತ ಅಂದ್ಕೊಳ್ಳಿ, ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಬೇಕಾಗಿತ್ತು. ಅಪ್ಪ ಎಷ್ಟು ರಿಸ್ಕ್ ಅನ್ನಿಸ್ತು ಕೆಲವೊಂದು ಟೈಮಲ್ಲಿ ಕೆಲಸಗಳ್ನ ಮುಗಿಸೋದು ಅಂದರೆ ಹಬ್ಬ ಅನ್ನಿಸ್ತು. ಹಾಗೆ ಇವಾಗ ನಾನಿಲ್ಲಿ ಬೆಳಗ್ಗೆ ಬೆಲ್ಲದ ಪಾಕ ಎಲ್ಲ ಮಾಡಿಟ್ಟಿದ್ದೆ, ಅಂದರೆ ಬೆಲ್ಲದ ಸಿರಪ್ ಮಾಡಿಟ್ಟಿದ್ದೆ. ಅದನ್ನು ಎಲ್ಲನೂ ಒಂದು ಗ್ಲಾಸ್ ಜಾರ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸುಮಾರು ಜನ ನನಗೆ ಇದನ್ನು ಮತ್ತೆ ಮತ್ತೆ ಕಮೆಂಟ್ ಮಾಡಿ ಕೇಳ್ತಾನೆ ಇದ್ದೀರಾ, ಸುಷ್ಮಾ ಬೇಳೆ ಒಬ್ಬಟ್ಟು ಮಾಡೋದು ತೋರಿಸಿ, ಮತ್ತು ಬೆಲ್ಲದ ಸಿರಪ್ ಮಾಡೋದು ತೋರಿಸಿ, ಯಾವ ರೀತಿಯಾಗಿ ಮಾಡ್ತೀರಾ ಅಂತ. ನನ್ನ ಹಳೆ ವ್ಯೂವರ್ಸ್ಗೆಲ್ಲರಿಗೂ ಕೂಡ ಗೊತ್ತು, ರೆಸಿಪಿ ವ್ಲಾಗ್ನೂ ಕೂಡ ನಾನು ಶುರು ಮಾಡಿದೆ. ಕೆಲವೊಂದು ಈ ಥರ ಯಾವುದೋ ವ್ಲಾಗಲ್ಲಿ ಹಿಂದೆ ಎಲ್ಲೋ ಮಾಡಿಬಿಟ್ಟಿರ್ತೀನಿ, ಅದನ್ನು ಶೇರ್ ಮಾಡ್ಕೊಳಕ್ಕಾಗೋದಿಲ್ಲ ಮತ್ತೆ ಪದೇ ಪದೇ ಅನ್ನೋ ಒಂದು ಕಾರಣಕ್ಕೆ ರೆಸಿಪಿ ವ್ಲಾಗಲ್ಲಿ ಈ ಥರ ಸಣ್ಣ ಪುಟ್ಟ ಯಾವುದು ತುಂಬ ನೀವು ರಿಕ್ವೆಸ್ಟ್ ಮಾಡಿ ಕೇಳುವಂಥದ್ದನ್ನ ಶೇರ್ ಮಾಡ್ಕೊಳ್ಳೋಣ ಅಂತಲೇ ಒಂದು ರೆಸಿಪಿ ವ್ಲಾಗ್ನೂ ಕೂಡ ಶುರು ಮಾಡಿದೆ. ಕಾರಣಾಂತರಗಳಿಂದ ನಂಗೆ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಬಟ್ ಈ ಒಂದು ಬೆಲ್ಲ ಸಿರಪ್ ಲಿಂಕ್ನ ನಾನು ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು ನೀವು, ಆ ಒಂದು ರೆಸಿಪಿ ವ್ಲಾಗಲ್ಲಿ ಇದೆ. ಹಾಗೆ ಈಗ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಸುಮಾರು ಒಂದು ಇಪ್ಪತ್ತೈದು ಕೆ ಜಿಯಷ್ಟು ನಾನು ಸಾಂಬಾರು ಪುಡಿ ಪ್ರಿಪೇರ್ ಮಾಡಿದ್ದಂಥದ್ದು. ಎಷ್ಟು ಬ್ಯುಸಿಯಾಗಿದ್ದೆ ಅಂದರೆ ನಂಗೆ ಹಬ್ಬ ಮುಗಿದ್ಮೇಲೆ ನಿಜವಾಗ್ಲೂ ಒಂಥರ ನಂಗೆ ನಂಗೆ ಮನೆ ನೋಡಲಾ ಅಥವಾ ಕೆಲಸ ನೋಡಲಾ ಅನ್ನೋ ಲೆವೆಲ್ಲಿಗೆ ಆಗೋಗ್ಬಿಟ್ಟಿತ್ತು. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನನಗೆ ಇಷ್ಟು ಕೆ ಜಿ ಆರ್ಡರ್ ಒಂದೇ ಸರಿ ಸಿಕ್ಕಿದ್ದಂಥದ್ದು. ಭಾಳ ಖುಷಿ ಆಯಿತು ನನಗಂತೂ. ನೀವು ನೋಡ್ತಾ ಇರ್ಬೋದು, ಇದು ಎಲ್ಲ ಹುರಿದು ಹುರಿದು ಹಾಕಿ ಇಟ್ಟಿರೋವಂಥದ್ದು ಸಾಂಬಾರು ಪುಡಿಗೆ ಇದು.
ಇಷ್ಟು ತಿಂಗಳಲ್ಲೇ ಫಸ್ಟ್ ಟೈಮ್ ಫ್ರೆಂಡ್ಸ್, ಮೂರೇ ಮೂರು ದಿನದಲ್ಲಿ ಇಪ್ಪತ್ತೈದು K G sambar powder order ಬಂದಿರುವಂಥದ್ದು. ಹಾಗಾಗಿ ಇವತ್ತು ಸುಮಾರು ಇಲ್ಲಿ ಇಪ್ಪತ್ತೈದು ಕೆ ಜಿ ಸಾಂಬಾರ್ ಪೌಡರ್ ರೆಡಿಯಾಗಿರುವಂಥದ್ದು. ಹಾಗೆ ಇನ್ನೊಂದು ಸ್ವಲ್ಪ ಉದ್ದಿನ ಬೇಳೆನೂ ಕೂಡ ಇದೆ, ಅದನ್ನು ಹುರಿತಾ ಇದ್ದೀನಿ. ಹುರಿದ್ಬಿಟ್ಟು ಹಾಕಿದರೆ, ಅಯ್ಯೋ ಸಾರಿ, ಹಾಕಿದರೆ ಮುಗೀತು. ಆಲ್ಮೋಸ್ಟ್ ಸುಮಾರು ಹೊತ್ತಾಯಿತು ಕೂತು. ಮೆಣಸಿನ್ಕಾಯಿ ಎಲ್ಲನೂ ಹುರಿದು ಧನಿಯಾ ಹುರಿದು ಒಂದೊಂದೇ ಒಂದೊಂದೇ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಪಾತ್ರೆಯಲ್ಲಿ ಹಾಕೋಕ್ಕಾಗೋದಿಲ್ಲ, ಅದು ಪಾತ್ರೆಯಲ್ಲಿ ಪೂರ್ತಿ ಕಂಪ್ಲೀಟ್. ಇವಾಗ ಚಕ್ಲಿ ಹಿಟ್ಟು, ನಿಪ್ಪಟ್ಟಿಟ್ಟು ಎಲ್ಲ ಇದೆ, ತೋರಿಸ್ತೀನಿ ಬನ್ನಿ. ಓಕೆ, ಈಗ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ನಿಪ್ಪಟ್ಟಿಟ್ಟು, ಇದು ಬಂದು ಚಕ್ಲಿ. ಒಂದೇ ದಿನದಲ್ಲಿ ಇಷ್ಟೆಲ್ಲ ತಯಾರಿ ಮಾಡಿರೋ ಅಂಥದ್ದು. ಅಲ್ಲಿ ನಿಪ್ಪಟ್ಟು ಅಲ್ಲ, ಚಕ್ಲಿ ಹಿಟ್ಟು, ಇದು ನಿಪ್ಪಟ್ಟು ಹಿಟ್ಟು, ಹಾಗೆ ಇದು ಬಂದು ಬೇಬಿ ಸರಿ ಎಲ್ಲ ಹಿಟ್ಟಾಗಿದೆ. ಆಗಿರೋದನ್ನ ಮುಚ್ಚಿಟ್ಟಿರುವಂಥದ್ದು. ಇನ್ನು ಇದೆಲ್ಲ ಜರಡಿ ಆಡಿ ಪ್ಯಾಕಿಂಗ್ ಆಗಬೇಕು. ಇದು ಬೇಬಿ ಸರಿ. ಇದು ರೂಮಲ್ಲಿ ಇವಾಗ ರೆಡಿ ಆಗ್ತಾ ಇರುವಂಥದ್ದು.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನನ್ನ ಕೆಲಸ ಇತ್ತು ಅಂತ ಹೇಳಿ. ಜೊತೆಗೆ ರಾಗಿ ಮಾಲ್ಟು, ಮಿಲ್ಕ್ ಮಾಲ್ಟು ಈ ಥರದ್ದೆಲ್ಲ ಪ್ರತಿಯೊಂದು ಪ್ರಿಪೇರ್ ಮಾಡಬೇಕಾಗಿತ್ತು. ಮೂರು ದಿನದಲ್ಲಿ ಪ್ರಿಪೇರ್ ಮಾಡಿ ನಾನು ಅದನ್ನು ಕೊರಿಯರ್ ಮಾಡಿ ಆನಂತರ ನಾನು ಊರಿಗೆ ಹೊರಡಬೇಕಾಗಿತ್ತು. ಊರಿಗೆ ಹೊರಡೋ ಕಾರಣವೂ ಏನು ಅಂತಲೂ ನಿಮಗೆ ವ್ಲಾಗಲ್ಲೇ ಗೊತ್ತಾಗುತ್ತೆ. ಹಾಗೆ ಇವತ್ತಿನ ಬೆಳಗ್ಗೆಗೆ ತಿಂಡಿ ಬಂದು ನಾನಿಲ್ಲಿ ಮೆಂತ್ಯ ಹಾಕಿಬಿಟ್ಟು ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಜೊತೆಗೆ ಬೀನ್ಸು, ಕ್ಯಾರೆಟು, ಸ್ವಲ್ಪ ತರಕಾರಿ ಎಲ್ಲ ಇತ್ತು. ಇರೋ ತರಕಾರಿಲೆಲ್ಲ ಮಾಡೋಣ, ಖಾಲಿ ಮಾಡಿ ಹೋಗೋಣ ಇದನ್ನು ಊರಿಗೆ ಹೋಗೋಕ್ಕೂ ಮೊದಲು ಅಂತ ಅಂದ್ಕೊಂಡು ಅದನ್ನೇ ತರಕಾರಿ ಏನಿತ್ತು ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಎಲ್ಲ ಇತ್ತು. ಹಿಂದಿನ ದಿನ ಅಮ್ಮನೂ ಕೂಡ ಬಂದಿದ್ದರು ಮಂಗಳವಾರ. ಯಾಕಂದರೆ ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಅವ್ರನ್ನ ನೋಡೋದಕ್ಕೆ ಬಂದಿದ್ದರು. ಬಟ್ ನಂಗೆ ಅಮ್ಮನ ವೀಡಿಯೋ ಮಾಡೋದಕ್ಕೂ ಆಗಿಲ್ಲ.
ಧನ್ಯವಾದಗಳು.
ಮಾತಾಡೋದಕ್ಕೆ ಬಾಯಿ ತೆಗೆಯೋಣ ಅಂತ ಇದ್ದೆ, ಅಷ್ಟರಲ್ಲಿ ನಾಯಿ ಬೊಗಳೋಕೆ ಶುರುವಾಯಿತು. ಇದೊಂದು ನಾಯಿ ಯಾಕೋ ಈ ನಡುವೆ ತುಂಬ ಬೊಗಳೋಕೆ ಶುರುವಾಗಿದೆ ಪಾಪ. ಅದಕ್ಕೇನು ಪ್ರಾಬ್ಲಮ್ಮು ಏನೂ ಗೊತ್ತಿಲ್ಲ.
ಪ್ರಾಬ್ಲಮ್ ಅಲ್ಲ, ಹೋಗೋ ಬರೋರು ನೋಡಿದ್ರೆ ಬೊಗಳು.
ಅವ್ರು ಸಾಕಿರೋರು ಅದನ್ನು ನೀಟಾಗೆ ನೋಡ್ಕೊತಾ ಇಲ್ಲ ಅನಿಸುತ್ತೆ ಪಾಪ.
ಅಪ್ಪ ಭಯನೋ
ಬಾಣಲಿ ಕೊಡಪ್ಪ. ನಾವು ಈಗ ಒಂದು ಸಂಕಷ್ಟ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ಫ್ರೆಂಡ್ಸ್. ಯಾವ ಲೆವೆಲ್ಲಿಗೆ ಕಷ್ಟ ಆ್ಯಂಡ್ ಸಂಕಷ್ಟ ಅಂದರೆ ಈಗ ನಮ್ಮ ಚಿಂಟುನ ಬಿಟ್ಟು ಹೋಗೋದಾ ಕರ್ಕೊಂಡು ಹೋಗೋದಾ ಗೊತ್ತಾಗ್ತಾ ಇಲ್ಲ. ಬಿಟ್ಟು ಹೋಗೋಣ ಅಂತಂದರೆ ಅವನ ಮನ್ಸು ಹೋಗ್ತಾ ಇಲ್ಲ, ಕರ್ಕೊಂಡು ಹೋಗೋಣ ಅಂದರೆ ಬರೋದು ತಡ ಆದರೆ ಕಷ್ಟ. ನಾವು ಹೋಗ್ತಾ ಇದ್ದೀವಿ ಎಲ್ಲೋ.
ಅಮ್ಮ ಅದೊಂದು ಐಡಿಯಾ ಮಾಡೋಣ, ಥರ್ಸ್ಡೇ ಫ್ರೈಡೆ ಮಾಡೋಣ.
ಹ್ಞೂ ನೀನು ಹೇಳ್ದಂಗೆಲ್ಲ ಬರೋಕ್ಕಾಗಲ್ಲಪ್ಪ ನಾವು. ನೋಡಿ ಅಡಿಕೆ ಇದೆ ಇದು ನೋಡಿ. ಇವತ್ತು ಡ್ರೈ ಫ್ರೂಟ್ಸ್ದು ಇದೆಲ್ಲ ಏನು ದೇವರು ಬಿಂದಿಗೆ ಒಳಗಡೆ ಇಟ್ಟಿದ್ವಿ, ಅದು ಡ್ರೈ ಫ್ರೂಟ್ಸ್ ಎಲ್ಲನೂ ನೆನೆಸಿಟ್ಬಿಡ್ತೀನಿ. ಕಂಪ್ಲೀಟ್ ನೆನೆಸ್ಬಿಟ್ಟು ರುಬ್ಬಿಡು. ಚಿಕ್ಕ ಜಾರ್ ಕೊಡಬೇಕಿತ್ತು ಪಾಪ, ಇದು ದೊಡ್ಡದಾಗೋಯ್ತು, ಇನ್ನು ದೊಡ್ಡದಾಗಿ ಹಾಕ್ಬಿಟ್ಟು ಛೇ ಚಿಕ್ಕದಾಗಿ ಹಾಕಬೇಕಿತ್ತು. ಕಲ್ಸಕ್ಕರೆ ಇದು ಇದ್ರೊಳಗಡೆ ಕಲ್ಸಕ್ಕರೆ ಏನು ಬಿಂದಿಗೆ ಒಳಗಡೆ ಹಾಕಿರ್ತೀವಿ ಕಲ್ಸಕ್ಕರೆ, ಡ್ರೈ ಫ್ರೂಟ್ಸು ಎಲ್ಲನೂ ಕೂಡ ನೆನೆಸಿಟ್ಬಿಟ್ಟಿದ್ದೆ ರಾತ್ರಿಯೇ. ಇವತ್ತು ರುಬ್ಬಿಟ್ಟು ಹಾಲಲ್ಲಿ ಹಾಕಿ ಕೊಟ್ಬಿಡೋಣ ಅಂತ. ಏಕೆ ಅಂತಂದರೆ ಇದನ್ನೆಲ್ಲ ಏನು ಇಷ್ಟೊಂದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ಲ, ಏನು ಮಾಡೋಣ ಅದನ್ನು ಯಾವ್ದ್ಯಾವುದಕ್ಕೆ ಅಂತ ಬಳಸೋಣ. ನಾನು ಮೊನ್ನೆ ಒಂದು ಟೂ ಡೇಸ್ ಇದಕ್ಕೆ ಹಾಕಿದ್ದೆ, ಏನಕ್ಕಪ್ಪ ಏನು ಫ್ರೂಟ್ ಸಲಾಡ್ಗೆ ಹಾಕಿದೆ. ಕಟ್ ಮಾಡಿಬಿಟ್ಟು ಎಲ್ಲನೂ ಬಾದಾಮಿ, ಗೋಡಂಬಿ, ಖರ್ಜೂರ ಇದೆಲ್ಲನೂ ಕಂಪ್ಲೀಟ್ ಇದಕ್ಕೆ ಹಾಕ್ಕೊಂಡಿದ್ದೆ ಫ್ರೂಟ್ ಸಲಾಡ್ಗೆ. ಇನ್ನೂ ಇದೆ. ಇನ್ನು ನಾವು ನಾಳೆ ಊರಿಗೆ ಹೊರಟಿದ್ದೀವಿ, ಹಾಗಾಗಿ ಇನ್ನು ಇಟ್ಟಿದ್ದ ಕಡೆನೇ ಇವು ಹಾಳಾಗ್ಬಿಡುತ್ತೆ ಅಥವಾ ಕಲ್ಸಕ್ಕರೆ ಎಲ್ಲ ಇರುವೆ ಮುತ್ಕೊಂಡ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ರುಬ್ಬಿಟ್ಟು ಹಾಲು ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಒಂದೊಂದು ಲೋಟ ಕುಡಿಸ್ಬಿಡೋಣ ಅಂತ ಇಟ್ಟಿದ್ದೀನಿ.
ನೀವನ್ನ ಬಿಟ್ಟೋದ್ರೆ ನಂಗೊಂದು ನೀವು ಮನೆ ಸ್ಪೇರ್ ಕೀ ಕೊಡ್ಬೇಕಾಗತ್ತೆ.
ಏಕೆ?
ಯಾಕಂದರೆ ನಾನು ಮ್ಯಾಮಿನ ಹೇಳ್ತಾರೆ, ಮನೇಲಿರುತ್ತೆ, ತಗೋಬೇಕಲ್ಲ.
ಅದಕ್ಕೆ ಕೇಳ್ಕೊಂಬಿಡು ಇವತ್ತೇ ಮ್ಯಾಮ್ ಕಲರ್ ಡ್ರೆಸ್ಸಾ ಯೂನಿಫಾರ್ಮಾ ಯಾವ್ದು ಹಾಕ್ಕೊಂಬರ್ಬೇಕು ಅಂತ.
ಅವರೇ ಡ್ರೆಸ್ ಕೊಡ್ತಾರೆ.
ಸಾಕಾಗಿದೆ ಫ್ರೆಂಡ್ಸ್ ನನಗೆ ನಿಜ. ಅವನದೊಂದು ಟ್ಯಾಲೆಂಟ್ ಪ್ರೋಗ್ರಾಮ್ ಇದೆ, ಟ್ಯಾಲೆಂಟ್ಸ್ ಡೇನಾ? ಹಾಂ, ಟ್ಯಾಲ್
ಅದಕ್ಕೆ ದುಡ್ಡು ಪೇ ಮಾಡಬೇಕು. ಬಟ್ ನೀವು ಬರ್ಬೋದು, ನೀವು ಬರೋಕ್ಕಾಗಲ್ಲ ಯಾರು. ಬಟ್ ಮಾತಾಡ್ತಾರೆ.
ಇಲ್ಲೇ ಉಳ್ಕೊ ಹಂಗ ನಿಮ್ಮ ಮನೇಲೆ ನೀನು, ಆಯಿತಾ? ನಾನು ಅಕ್ಕ ಅಪ್ಪ ಹೋಗಿ ಬರ್ತೀವಿ. ನಿಂದೇನು ಪ್ರಾಕ್ಟೀಸ್ ಇದೆ ಅದು ಮಾಡಿಕೊಂಡು ಟ್ಯಾ
ಸ್ಪೇರ್ ಕೀ ಕೊಡಬೇಕು.
ಆಯಿತು, ಕೊಟ್ಟಿರ್ತೀನಿ, ಮೋ ಹತ್ರನೇ ಕೊಟ್ಟಿರ್ತೀನಿ, ಕರ್ಕೊಂಬಂದು.
ಮತ್ತು ಕಾಸ್ಟ್ಯೂಮ್ಸ್ ದುಡ್ಡು, ಕಾಸ್ಟ್ಯೂಮ್
ಹಾಂ, ಎಷ್ಟು ಹೇಳೋರೆ?
ಇಲ್ಲ, ಇನ್ನೂ ಹೇಳಲ್ಲ.
ಹೇಳಿದ್ಮೇಲೆ ಅಲ್ಲೇ ಮೂವತ್ತು ಇಸ್ಕೊ ಕೊಡ್ತಾರೆ, ನಾನು ಬಂದು ಕೊಡ್ತೀನಿ, ಆಯಿತಾ? ಎಷ್ಟು ಅಂತ. ಸಾಕಾಗಿದೆ ಫ್ರೆಂಡ್ಸ್, ಟಾರ್ಚರ್ ತಡಿಯೋಕ್ಕಾಗ್ತಾಯಿಲ್ಲ ನಮ್ಮ ಚಿಂಟುದು. ನನಗಂತೂ ಅಬ್ಬಾ ಅಮ್ಮ ನಂಗೆ ಹಿಂಗೆ ಹೋದರೆ ಹಿಂಗೆ ಬರಬೇಕು ಮಾಡಬೇಕು. ಇವ್ನು ಟೂ ಡೇಸ್ ಹಾಲಿಡೇ ಹಾಕಿದ್ರೆ ಯಾರು ಇವನ್ನ ಟ್ಯಾಲೆಂಟ್ಸ್ ಡೇಗೆ ಮತ್ತೆ ತೊಗೋತಾರೆ? ಇವತ್ತೆಲ್ಲ ನಾಳೆಲ್ಲ ಇನ್ನು ಪ್ರಾಕ್ಟೀಸೇ ಇರುತ್ತೆ ಇನ್ನು ಟೂ ಡೇಸು. ಆ ಪ್ರಾಕ್ಟೀಸ್ ಬಿಟ್ಬಿಟ್ಟು ಆಮೇಲೆ ಇವ್ನು ಹೋದರೆ ಬರೀ ಡೈರೆಕ್ಟು ಸ್ಟೇಜ್ ಶೋಗೆ ಬರಪ್ಪ ಅಂತ ತೊಗೊಂಬಿಡ್ತಾರೆ. ಅದಕ್ಕೆ ಇವಾಗ ಚಿಂಟುನ ಬಿಟ್ಟು ಹೋಗುವಂಥ ಪ್ಲ್ಯಾನ್ ಆಗಿದೆ.
ಹಂಗಲ್ಲ, ಫಸ್ಟು ಮ್ಯೂಸಿಕ್ ಆಗ್ತಿರುತ್ತಲ್ಲ ಆವಾಗ ಫಸ್ಟ್.
ಇವತ್ತು ಸಾಯಂಕಾಲನೇ ಕರ್ಕೊಂಡೋಗಿ ಬಿಡ್ತೀನಿ ಬಿಡ ನಿಮ್ಮ ಮನೆಗೆ.
ಅಮ್ಮಮ್ಮ ಒಂದು ನಿಮಿಷ, ಇವತ್ತು ಕ್ಲೇ ಕೇಳ್ಕೊಂಡು ಕ್ಲಾರಿಫೈ ಮಾಡ್ಕೊಂಡ್ಬಿಡ್ತೀನಿ ಫಸ್ಟ್. ಆಮೇಲೆ ಬೇಕಾದ್ರೆ ಹೋಗ್ಕೊಂಡು.
ಅವನಿಗೆ ಎರಡೊಂದು ಮನಸ್ಸು, ಇರಲ್ಲ ಹೋಗ್ಲಾ ಅಂತ, ಹೋಗ್ಲಾ ಇರಲ್ಲ ಅಂತ. ಊರಿಗೆ ಹೋಗ್ತಾ ಇದೀವಲ್ಲ ಅದಕ್ಕೆ ಬರೋಕ್ಕೂ ಆಸೆ, ಇರೋಕ್ಕೂ ಆಸೆ, ಬಟ್ ಎರಡೂ ಮಾಡೋಕ್ಕಾಗ್ತಾಯಿಲ್ಲ ಅವನ ಕೈಲಿ. ಏನು ಮಾಡೋಂಗಿಲ್ಲ, ನಂಗೆ ಟೈಮ್ ಆಯ್ತಲ್ಲ. ತ ಕಡಾಯಿ ಕೊಡು, ಒಗ್ಗರಣೆ ಹಾಕೋಣ. ಫ್ರೈಡ್ ರೈಸು ಇದು ವೆಜ್ ವೆಜ್ ಫ್ರೈಡ್ ರೈಸ್ ಮಾಡಿಕೊಡ್ತಾ ಇದ್ದೀನಿ ಬ್ರೇಕ್ಫಾಸ್ಟ್ಗೆ. ಹೌದು, ಇವತ್ತು ಟ್ಯಾಲೆಂಟ್ಸ್ ಡೇಗೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿ ನಾನು ಕೇಳಿಸ್ಕೊಂಬಿಡಿ ಏನು ಹೇಳ್ತಾನೆ ಅಂತ ಹೇಳಪ್ಪ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಸ್ಪೀಕರ್ ಟು, ಅದಕ್ಕೆ ನನ್ನ ಫ್ರೆಂಡ್ ಹೇಳ್ತಾರೆ ಸ್ಪೀಕರ್ ಒನ್ ಹೇಳೋದು ಮುಗಿಸಾದ್ಮೇಲೆ ಡೊಳ್ಳು ಕುಣಿತ, ಕಂಸಾಳೆ, ವೀರಗಾಸೆ, ಕೋಲಾಟ, ಇನ್ನೂ ಕೆಲವು ನೃತ್ಯ ಬಕ್ ನೃತ್ಯ ಪ್ರಕಾರಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಪ್ರಸಿದ್ಧ ಪಡೆದಿವೆ. ಜಾನಪದ ಕಲೆಗಳು ತಮ್ಮ ಇಷ್ಟ ದೇವರುಗಳನ್ನು ನೆನೆಯುವ, ಕೊಂಡಾಡುವ ರೀತಿಯಾಗಿದೆ.
ಕೊಂಡಾಡುವ ರೀತಿಯಾಗಿದೆ.
ಹಾಂ, ಅಷ್ಟೇ.
ಈಗ ನಾವು ನನ್ನ ಸಹಪಾಠಿಗಳು ಪ್ರದರ್ಶಿಸುವ ಕೆಲವು ಜಾನಪದ ನೃತ್ಯಗಳನ್ನು ನೋಡಿ ಆನಂದಿಸೋಣ. ಧನ್ಯವಾದಗಳು.
ಇಷ್ಟು ಹೇಳೋದಕ್ಕೆ ನಮ್ಮ ಚಿಂಟು ಇಲ್ಲೇ ಉಳ್ಕೋತಾ ಇದ್ದಾರೆ.
ಅಲ್ಲ, ನಾನು ಅಂದರೆ ಇದು ಸ್ಪೀಕರ್ ಒನ್ ಸ್ಪೀಕರ್ ಟು ಅಂದರೆ ಎರಡು ಒಂದೇನೇ ಇದ್ದಿದ್ದು, ಬಟ್ ಕಟ್ ಕಟ್ ಮಾಡಿದೆ.
ಬೆಳಗ್ಗೆ ಬೆಳಗ್ಗೆ ನಮ್ಮ ಚಿಂಟುದು ಒಳ್ಳೆ ಗೋಳಾಯಿತು, ಇರೋದ ಬರೋದ ಹೋಗೋದ ಇರೋದ ಅನ್ನೋ ಥರನೇ ಕನ್ಫ್ಯೂಷನ್ ಒಂದು ಟೋಟಲಿ. ಯಾಕಂದರೆ ಅವನಿಗೆ ಪ್ರೋಗ್ರಾಮ್ ಯಾವತ್ತು ಅನ್ನೋದು ಅವನಿಗೆ ಗೊತ್ತಿಲ್ಲ. ಅದು ಈ ಸ್ಯಾಟರ್ಡೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಇದ್ದಿದ್ದು ನೆಕ್ಸ್ಟ್ ಸ್ಯಾಟರ್ಡೆ. ಆಮೇಲೆ ಕರ್ಕೊಂಡು ಹೋದ್ವಿ ಜೊತೆಯಲ್ಲಿ. ಇವತ್ತು ಬಂದು ನಾನು ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ಫ್ರೈಡ್ ರೈಸ್ ಮಾಡ್ತಾಯಿದ್ದೆ. ನಾರ್ಮಲಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಫ್ರೈಡ್ ರೈಸ್ ಯಾವಾಗಲೂ ಮಾಡ್ತಾಯಿರ್ತೀನಿ, ಬಟ್ ಈ ಥರ ಸೊಪ್ಪೇನಾದರೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿದ್ದಾಗ ಆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿರ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಈ ಥರದ್ದೆಲ್ಲನೂ ಕೂಡ ಹಾಕಿ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇವತ್ತು ಮೆಂತ್ಯ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಚಿಂಟು ಇಲ್ಲಿ ಕೂತ್ಕೊಂಡು ಪೇಪರ್ ಓದ್ಕೊತಾ ಇದ್ದಾನೆ. ಚೈತನ್ಯ ಫ್ರೆಶ್ ಅಪ್ ಆಗೋಕ್ಕೆ ಹೋಗಿದ್ದಾಳೆ. ಆನಂತರ ಇಲ್ಲಿ ನಾನು ಕೂಡ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಏನು ನೆನೆಸಿಟ್ಟಿದ್ದೆ ಅದನ್ನೆಲ್ಲ ಹಾಕಿ ಹಾಲು ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಥರ ಮಾಡಿಟ್ಟೆ. ಆನಂತರ ಅವ್ರ ಬಾಕ್ಸಿಗೆ ಬಂದು ಇವತ್ತು ಸಪೋಟ ಮತ್ತು ಬಾಳೆಹಣ್ಣು ಇದನ್ನು ಹಾಕಿದ್ದೀನಿ. ಇನ್ನೇನು ಬೇರೆ ಏನು ಫ್ರೂಟ್ಸ್ ಹಾಕೋಕ್ಕೆ ಹೋಗಿಲ್ಲ, ಯಾಕಂದರೆ ಡೈಲಿ ಫ್ರೂಟ್ಸ್ ಸಲಾಡು ಅದು ಇದು ಕಳ್ಸೋದೇ ಆಗೋಗಿತ್ತು. ಜೊತೆಗೆ ನಾನು ಕೂಡ ಮನೇಲಿ ಇರೋ ಫ್ರೂಟ್ಸ್ ಎಲ್ಲ ನಾವು ಖಾಲಿ ಮಾಡಬೇಕಲ್ಲ ಊರಿಗೆ ಹೋಗೋಷ್ಟರಲ್ಲಿ. ಇನ್ನು ಊರಿಗೆ ಹೋಗೋಣ ಅಲ್ಲಿ ತೊಗೊಂಡು ಅಂದರೆ ಅಲ್ಲೂ ಇನ್ನು ಪೂಜೆ ಹಣ್ಣು ಎಲ್ಲ ಅದೇ ಇರುತ್ತೆ, ಇನ್ನು ಯಾರು ತಿಂತಾರೆ ಅಲ್ಲೂ ಕೂಡ. ಇಲ್ಲಾದರೂ ಸ್ವಲ್ಪ ಐಸ್ ಕ್ರೀಮ್ ಆದರೂ ಹಾಕ್ಕೊಂಡಾದರೂ ತಿಂದು ಖಾಲಿ ಮಾಡ್ಬೋದು. ಊರಲ್ಲಾದರೆ ಹಣ್ಣುಗಳು ತಿನ್ನೋದು ಸ್ವಲ್ಪ ಹಿಂಸೆ, ಹಾಗಾಗಿ ಇಲ್ಲೇ ಎಲ್ಲನೂ ಕೂಡ ಖಾಲಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಇವಾಗ ಮಕ್ಳಿಗೂ ಕೂಡ ಇಲ್ಲಿ ಎಲ್ಲನೂ ಬ್ರೇಕ್ಫಾಸ್ಟ್ ಆಗ್ಬೋದು ಅಥವಾ ಅವ್ರಿಗೆ ಬಾಕ್ಸಿಗೆ ಆಗ್ಬೋದು ಎಲ್ಲ ಕೂಡ ರೆಡಿ ಆಯಿತು. ಅಕ್ಕ ತಮ್ಮ ಇಬ್ಬರು ಕೂಡ ಇವಾಗ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಈಗ ಅವ್ರಿಗೂ ಕೂಡ ಇಲ್ಲಿ ಬ್ರೇಕ್ಫಾಸ್ಟಿಗೂ ಕೂಡ ರೆಡಿ ಮಾಡಿ ಕೊಡ್ತಾಯಿದ್ದೀನಿ.
ಏನು ಮಗ, ನಿಧಾನ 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 ನಿಧಾನಲ್ಲೋ. ಹೆಂಗಿದೆ ಫ್ರೈಡ್ ರೈಸ್?
ಸೂಪರ್.
ಏನೂ ಹೇಳಿಲ್ಲ ಮಗ, ಚೆನ್ನಾಗಿಲ್ಲ ಅಂತ.
ಮಶ್ರೂಮ್ ಫ್ರೈಡ್ ರೈಸ್
ಮೆಂತ್ಯ ಸೊಪ್ಪು ಹಾಕಿದ್ದೀನಿ, ಅದಕ್ಕೆ ಅದನ್ನು ಕೊಡ್ತಾ ಇದೆ ಅನ್ಸುತ್ತೆ.
ಅದಕ್ಕೆ mushroom I mean fried rice colour change ಆಗಿದೆ.
ಮೆಂತ್ಯ ಸೊಪ್ಪು ಹಾಕಿ
ಇವಾಗಲೂ ರೆಡ್ ಆಗಿರುತ್ತೆ, ಇವಾಗ ಗ್ರೀನ್ ಗ್ರೀನ್ ಇವೆರಡು ಮಿಕ್ಸ್ ಆದರೆ ನನಗೆ ಗೊತ್ತಾಗಲ್ಲ.
ಆಯ್ತು, ಕುಡಿದು ತಿಂದು ಹೇಳಿ ಟೈಮ್ ಆಯಿತು. ತಾಕಂಗೆ ಏನೋ ತಲೆ ಬಾಚ್ಬೇಕು ಬೇರೆ.
ಮಕ್ಕಳದ್ದು ತಿಂಡಿ ತಿಂದು ಆಗ್ತಾ ಇದ್ದಂಗೆ ನನ್ನ ಕೆಲಸನೂ ಕೂಡ ಶುರು ಮಾಡಿದೆ. ಇವತ್ತು ಬೆಳಗ್ಗೆ ನಾನು ಸ್ನಾನ ಮಾಡೋಕ್ಕಾಗಿಲ್ಲ, ಯಾಕೆ ಅಂತಂದರೆ ನನಗೆ ಕೆಳಗಡೆ ಕ್ಲೀನಿಂಗ್ ಕೆಲಸ ಇತ್ತು. ನನಗೆ ಏನಾದರೂ ಮಾಲ್ಟ್ ಪೌಡರ್ ಇದೆಲ್ಲ ಪ್ರಿಪೇರ್ ಮಾಡಿದಾಗ ಇಡೀ ಕೆಳಗಡೆ ಎಲ್ಲ ಮನೆಯೆಲ್ಲ ಒರೆಸ್ಬೇಕು, ಕ್ಲೀನ್ ಮಾಡಬೇಕು. ಅದ್ರ ಪೌಡ್ರೆಲ್ಲ ಕೂಡ ಎಲ್ಲ ಕಡೆ ಜರಡಿ ಹಿಡ್ದಾಗ ಅದ್ರ ಹಿಟ್ಟೆಲ್ಲ ಕಡೆ ಹರಡಿರುತ್ತೆ. ಹಂಗಾಗಿ ಅದೆಲ್ಲ ಕ್ಲೀನ್ ಮಾಡಿ ಬಂದು ಆಮೇಲೆ ಸ್ನಾನ ಮಾಡೋಣ ಅಂತ ಹೇಳಿ ಕೆಳಗಡೆ ಮನೆ ಕೆಲಸ ಜಾಸ್ತಿ ಇದ್ದಾಗ ನಂಗೆ ಬೆಳಗ್ಗೆ ಹೊತ್ತು ನಾನು ಫ್ರೆಶ್ ಅಪ್ ಆಗೋಲ್ಲ. ಬಟ್ ಮನೆ ಕೆಲಸ ಎಲ್ಲ ಮುಗಿಸಿ
ಮಕ್ಕಳಿಗೆ ಪೂಜೆ ಮಾಡ್ಕೊಡೋಕ್ಕೆ ಎಲ್ಲನೂ ಕೂಡ ಮನೇದು ಎಲ್ಲ ಕೆಲಸನೂ ಮುಗಿಸಿರ್ತೀನಿ, ಅವ್ರು ಪೂಜೆ ಮಾಡಿ ಹೋಗ್ತಾರೆ. ಹಾಗಾಗಿ ಇವಾಗ ನಾನು ಮಕ್ಕಳು ಹೋಗ್ತಾ ಇದ್ದಂಗೆ ಅಡುಗೆನೂ ಕೂಡ ಮಾಡೋದಕ್ಕೆ ಶುರು ಮಾಡಿಬಿಟ್ಟೆ. ಅಂದರೆ ಮೆಂತ್ಯ ಸೊಪ್ಪು ಬೆಳಗ್ಗೆ ಸ್ವಲ್ಪ ಹಾಕ್ಬಿಟ್ಟು ಮಾತ್ರ ಫ್ರೈಡ್ ರೈಸ್ ಮಾಡಿದ್ದೆ, ಇನ್ನೂ ಒಂದು ಸ್ವಲ್ಪ ಹಾಗೇ ಇತ್ತು. ಅದನ್ನು ದಾಲ್ ಥರ ಮಾಡಿಬಿಡೋಣ ಅಂತ ಹೇಳಿ ಫಸ್ಟು ಸ್ವಲ್ಪ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಈರುಳ್ಳಿ, ಟೊಮೆಟೊ ಆ್ಯಡ್ ಮಾಡ್ಕೊತೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾದ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ನಾನು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಸ್ವಲ್ಪ ಅಷ್ಟಿರೋದಿಲ್ಲ ಅಂತ ಖಾರದ ಪುಡಿನೂ ಕೂಡ ಬಳಸಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಮೂರು ಗಂಟೆ ಆಯಿತು ಟೈಮ್. ಈಗ ನನ್ನ ಎಲ್ಲ ಕೆಲಸಗಳು ಮುಗೀತು. ಸ್ವಲ್ಪ ಎಲ್ಲ ಕ್ಲೀನಿಂಗ್ ಕೆಲಸ ಆಯಿತು, ಎಲ್ಲ ಕಂಪ್ಲೀಟ್ ಕ್ಲೀನಿಂಗ್ ಕೆಲಸ ಮುಗಿಸಿ ಇದು ಬಂದು ಎಲ್ಲ ವಾಶಿಗೆ ತೊಗೊಂಡು ಹೋಗುವಂತಹ ಬಟ್ಟೆಗಳು ಎಲ್ಲ ವಾಶಿಗೆ ತೊಗೊಂಡು ಹೋಗಬೇಕು. ಇನ್ನು ನಾಳೆ ಬೆಳಗ್ಗೆನೇ ಊರಿಗೆ ಹೊರಡಬೇಕು. ಹಂಗಾಗಿ ಸ್ವಲ್ಪ ಮಾಲ್ಟ್ ಪ್ರಿಪೇರಿಂಗ್ ಕೆಲಸ ಅದು ಇದು ಎಲ್ಲ ಕಂಪ್ಲೀಟ್ ಸುಮಾರು ಇರುತ್ತೆ. ಎಲ್ಲನೂ ಕೂಡ ಪ್ಯಾಕಿಂಗ್ ಮಾಡಿ ಕೊಟ್ಟು ಕಳಿಸಿದ್ದಾಯಿತು ಮನೆಗೆ. ಇನ್ನೊಂದಿಷ್ಟು ತೊಗೊಂಡೋಗ್ಬೇಕು. ಇದೆಲ್ಲ ಒಂದೊಂದು ಕೆ ಜಿ ಪ್ಯಾಕಿಂಗ್ ಕವರ್ ಇದೆಲ್ಲ ಆರ್ಡರ್ ಇತ್ತು, ಅದರದ್ದು ಒಂದೊಂದು ಕೆ ಜಿ ಪ್ಯಾಕ್ ಮಾಡಿರೋದು ರಾಗಿ ಮಾಲ್ಟ್. ನಾನು ಎಲ್ಲಾದರೂ ಹೊರಡ್ತೀನಿ ಅಂತಂದರೆ ನನ್ನ ಕೆಲಸ ಜವಾಬ್ದಾರಿ ಸುಮಾರಿರುತ್ತೆ, ಎಲ್ಲ ಮುಗಿಸಿ ಮಾಡಿ ಹೋಗಬೇಕು. ನೋಡ್ತಾ ಇದ್ದೀರಾ ನೋಡಿ, ಇದೆಲ್ಲ ಒರೆಸಿ ಇದೆಲ್ಲ ಕ್ಲೀನ್ ಮಾಡಿ ಆನಂತರ ಇಲ್ಲೂ ಕೂಡ ಸುಮಾರು ಕೆಲಸ ಆಯಿತು. ಇದು ಎಲ್ಲ ಮುಗಿಸಿ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದಾಯಿತು. ಹೀಗೆ ಸುಮಾರಿರುತ್ತೆ. ಇದು ತಲೆಗೆ ಇದಾಕಿರ್ತೀನಲ್ಲ, ಅದರದ್ದು ಲೈನ್ ಹೆಂಗೆ ಬಂದ್ಬಿಟ್ಟಿದೆ. ಕಂಪ್ಲೀಟ್ ತಲೆ ಮುಖ ಎಲ್ಲ ಕವರ್ ಮಾಡ್ಕೊಂಡ್ಬಿಡ್ತೀವಲ್ಲ, ಮುಖ ಎಲ್ಲ ಕವರ್ ಮಾಡ್ಕೊಂಡು ಮಾಡೋದಲ್ಲ, ಅದು ಲೈನ್ಸ್ ಬಂದ್ಬಿಟ್ಟಿದೆ ಹಣೆ ಮೇಲೆ. ಆಯಿತು, ಇವಾಗ ಹೋಗಿ ಫ್ರೆಶಪ್ ಆಗಿ, ಅಂದರೆ ಮಾಲ್ಟಿದೆ ಅಂದರೆ ಆಂಟಿ ಬರ್ತಾರೆ, ಅವರೆಲ್ಲ ಪ್ಯಾಕಿಂಗ್ ಅದು ಇದು ಎಲ್ಲ ಮಾಡ್ಕೋತಾ ಇರ್ತಾರೆ. ನನ್ನ ಕೆಲಸ ಕ್ಲೀನಿಂಗ್ ಕೆಲಸ ಸುಮಾರಿರುತ್ತೆ. ಜೊತೆಗೆ ಅವ್ರು ಮಾಡಿ ಹೋದ್ಮೇಲೆ ಇದೆಲ್ಲ ಒರೆಸೋದಿರುತ್ತಲ್ಲ, ಕ್ಲೀನ್ ಮಾಡೋದೆಲ್ಲ ನನ್ನದೇ ಇರುತ್ತೆ. ಹಂಗಾಗಿ ಬೆಳಗ್ಗೆ ಇವತ್ತು ಸ್ನಾನ ಮಾಡೋಕ್ಕೆ ಹೋಗಿರೋದಿಲ್ಲ. ಯಾಕಂದರೆ ಇಲ್ಲಿ ಕೆಲಸ ಮಾಡಿ ಮತ್ತು ಹೋಗಿ ಸ್ನಾನ ಮಾಡ್ಬೇಕು ನಾನು, ಅಷ್ಟು ಕೆಲಸ ಇರುತ್ತೆ ಇಲ್ಲಿ ಇಡೀ ಮನೆ. ಜ ಅಟ್ಲೀಸ್ಟ್ ನಿಮ್ಗೆ ಹೆಂಗೆ ಹೇಳೋದು ಅಂದರೆ, ನಿಮ್ಮ ಮನೇಲಿ ನೀವೇನಾದರೂ ಒಂದು ಹತ್ತು ಕೆ ಜಿ ರಾಗಿ ಹಿಟ್ಟು ಜರಡಿ ಹಿಡಿದ್ರೆ ಇಡೀ ಮನೆ ಹೆಂಗಾಗಿರುತ್ತಲ್ಲ, ಅದನ್ನು ಧೂಳು ಧೂಳು ಥರ ಅಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಬೇಕಂದ್ರೆ ಹೆಂಗಿರುತ್ತೆ. ಅದೇ ಥರ ನಾನು ಇಲ್ಲಿ ಮಾಡ್ತೀನಿ ಅಂದರೆ ಇಲ್ಲಿ ಎಷ್ಟು ಧೂಳಾಗಿರುತ್ತೆ. ಅವ್ರೇನಿದ್ರು ಬರೋರು ಆಂಟಿಗೆಲ್ಲ ಏನು ಅಂದರೆ ಜಸ್ಟ್ ಹುರ್ಕೊಡೋದು, ಜರಡಿ ಹಿಡಿಯೋದು, ಪ್ಯಾಕಿಂಗ್ ಮಾಡೋದು, ಈ ಥರದ್ದು ಮಾಡ್ಕೊಳ್ತಾರೆ. ಕ್ಲೀನಿಂಗ್ ಕೆಲಸ ಆಗ್ಬೋದು, ಒರೆಸೋದಾಗ್ಬೋದು, ಅವೆಲ್ಲ ಕಂಪ್ಲೀಟ್ ನನ್ನದೇ ಇರುತ್ತೆ, ನಾನೇ ಮಾಡೋದಿರುತ್ತೆ. ಹಾಗಾಗಿ ಜೊತೆಗೆ ಸೀಲಿಂಗ್ ಒಂದು ನಾನು ಮಾಡ್ಕೊಳ್ತೀನಿ. ಸೀಲಿಂಗ್ ಮಾಡಿಬಿಟ್ಟು ಎತ್ತಿಟ್ಕೊಳ್ಳೋದು ಈ ಥರದ್ದೆಲ್ಲ ಆಗಿರುತ್ತೆ. ಜಾಸ್ತಿ ಯಾವುದು ಶೇರ್ ಮಾಡ್ಕೊಳ್ತಾ ಇಲ್ಲ ನಾನು ಮಾಲ್ಟಿದು. ಈಗ ರೀಸೆಂಟಾಗಿ ಇಪ್ಪತ್ತೈದು ಕೆ ಜಿಯಷ್ಟು ಸಾಂಬಾರು ಪೌಡ್ರು ಆರ್ಡರ್ ಇತ್ತು, ಅದನ್ನು ಮಾಡಿದ್ದಾಯಿತು. ನನಗೆ ಹಬ್ಬ ಮಾಡೋದಕ್ಕಿಂತ ಹೆಚ್ಚಾಗಿ ಹಬ್ಬ ಮುಗಿದ್ಮೇಲೆ ಅದ್ರ ಕೆಲಸ ಎತ್ತಿಡೋದು ಮಾಡೋದು.
ಎಲ್ಲ ಪಟಾಕಿಗಳು ಹೊಡಿತಾ ಇದ್ದಾರೆ ಅನಿಸುತ್ತೆ. ಹಬ್ಬದ್ದು ಕ್ಲೀನಿಂಗ್ ಕೆಲಸ, ಜೊತೆಗೆ ಸ್ವಲ್ಪ ಹೊರಗಡೆ ಎಲ್ಲ ಓಡಾಡೋದು, ಆ ಕೆಲಸ ಈ ಕೆಲಸ ಎಲ್ಲ ಮುಗಿಸಿ, ಇದ್ರದ್ದು ಮಾಲ್ಟ್ದು ಇದು ಮತ್ತೆ ಊರು, ಅದಕ್ಕೆ ಪ್ಯಾಕಿಂಗು, ಹೆಂಗಾಗ್ಬಿಟ್ಟಿದೆ ಅಂದರೆ ಮೈಕೈ ಎಲ್ಲ ನೋವು ಬಂದ್ಬಿಟ್ಟಿದೆ. ಮಲಗಿದ್ರೆ ಸಾಕಪ್ಪ, ಒಂದು ವಾರ ಎದ್ದೊಳೋದು ಬೇಡ, ನಿದ್ದೆ ಮಾಡಿಬಿಡೋಣ ಅನ್ನೋಷ್ಟು ನಿದ್ದೆ ಇದೆ ನನ್ನ ಕಣ್ಣಲ್ಲಿ. ಬಟ್ ಆದ್ರೂ ನನ್ನ ಕೆಲಸ ಕರ್ತವ್ಯ ಮುಗಿಸ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇವಾಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಚೈತನ್ಯ ಡೆಂಟಲ್ ಡಾಕ್ಟರ್ ಹತ್ರ ಎಲ್ಲ ಹೋಗಬೇಕು. ನೋಡೋಣ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅಂತ. ಹೊರಟ್ವಿ ನಾವು ಈಗ ಹೊರಗೆ ಹೋಗೋಣ. ನಾನು ಚೈತು ಇಬ್ಬರು ಹೊರಗಡೆ ಹೊರಟಿದ್ದೀವಿ. ಎಲ್ಲಿ ಅಂದರೆ ಉಷಾ ಅವ್ರ ಹತ್ರ. ಫೋನ್ ಮಾಡಿದರು, ಹೊಸ ಡ್ರೆಸ್ಗಳು ಬಂದಿದೆ, ಬಂದು ನೋಡ್ತೀರಾ ಸುಷ್ಮಾ ಅಂತ. ಹೋಗೋಣ ನೋಡೋಣ, ಇಷ್ಟ ಆದರೆ ತೊಗೊಳ್ಳೋಣ.
ಇದು ನಿಂತಾಯ್ತು, ಬಂದು ನಿಂತಾಗಿಲ್ಲ, ಆಗ್ಲೇ ಇಲ್ಲ, ಸ್ಟಾರ್ಟ್ ಆಗಿಲ್ಲ.
ಬರ್ತಾಯಿತ್ತು. ಹಾಂ ಬರ್ತಾಯಿತ್ತು. ಹನಿ ಹನಿ ನನ್ನ ಸ್ಟಿಕ್ಕರೇ ಹೋಗ್ಬಿಟ್ಟಿದೆ ಎಲ್ಲೋ. ಆಯಿತು, ನನ್ನ ಸ್ಟಿಕ್ಕರೇ ಹೊಟ್ಟೋಗ್ಬಿಟ್ಟಿದೆ. ಒಳಗಡೆ ತುಂಬ ಜನ ಇದ್ದಾರೆ, ಹಂಗಾಗಿ ವೀಡಿಯೋ ಮಾಡಲಿಲ್ಲ. ಸಖತ್ತು ಜನ ಇದ್ದಾರೆ. ಒಂದೆರಡು ಟಾಪ್ ತೊಗೊಂಡೆ ಅಷ್ಟೆ, ಒಂದು ಟಾಪು ಒಂದು ಸೆಟ್, ಎರಡು ಪೇರ್ ಅಷ್ಟೆ.
ಎತ್ತ ಬಾರವ
ಅಕ್ಕಿ ಮೂಟೆ ಒಬ್ಬರೇ ಎತ್ಕೊಂಡು ಹೋಯ್ತಾರೆ.
ಬಾಹುಬಲಿ
ಹ್ಞೂ ಕಣವ್ವ,
ಬಾಹುಬಲಿ
ಐವತ್ತೆರಡು ವರ್ಷ ಆಗದೆ ಬಾಹುಬಲಿ ಐತಲೆ ಬಾ.
ಐವತ್ತೆರಡು ವರ್ಷಕ್ಕೆ ಇಟ್ಕೊಂಡು ಹೋಗ್ತಿದ್ಯಾ ಅಂತಾನೆ ಬಾಹುಬಲಿ ಅಂತಿರೋದು. ಬಟ್ಟೆ ಹೊತ್ಕೊಂಡು ಬರೋಕೆ ಕಷ್ಟ ಪಡ್ಕೊಂಡು.
ನೋಡಿ ಎಷ್ಟು ಕಷ್ಟಪಡ್ತಾರೆ ನನ್ನ ಬಟ್ಟೆ ಹೊತ್ಕೊಂಬರೋದೇ ನನಗೆ ದೊಡ್ಡ ಕಷ್ಟ.
ಹ್ಮ್ ನನ್ನ ಚಪ್ಲಿನೂ ಬಿಸಿಲ್ಲ
ಅಮ್ಮಂಗೆ ತೋರಿಸ್ಬೇಕು ಫಸ್ಟ್, ನಮ್ಮ ಅಮ್ಮಂಗೆ ತೋರಿಸ್ಬೇಕು ಅಷ್ಟೇ. ತೋರಿಸ್ಬಿಟ್ಟು ಹೊರಡೋದು.
ಹೊಡೋದು.
ನಮ್ಮಮ್ಮ ಒಣಗೋಗಿರೋ ಹೂವನ್ನು ಯಾಕಮ್ಮ ಹಾಕೊಂಡಿದ್ಯಾ ಅಂದರೆ ಏನು ಡೈಲಾಗ್ ಗೊತ್ತಾ ಫ್ರೆಂಡ್ಸ್? ಮಗಳು ಕೊಟ್ಟಿದ್ದಳು ಅಂತ ಒಣಗೋಗಿರೋ ಹೂವನ್ನು ಬಿಡ್ದಂಗೆ ಹಾಕೊಂತವ್ರಂತೆ. ಹಾಂ,
ಮೂರು ದಿನದಿಂದ ಮುಡಿತಾ ಇರೋದು ಹೂವನ್ನ.
ಮಗಳ ಮೇಲಿರೋ ಲವ್ ಹೂವು ಬಾಡೋದ್ರು ಆಚೆ ಬಿಸಾಕಕ್ಕಾಯ್ತಾ ಇಲ್ಲ. ದಿನ ಇಟ್ಕೊಂಡು ಇಟ್ಕೊಂಡು ಹಿಂಗೆ ಒಟ್ಟಾಗಿ ಕೊನೆಗೆ ದಾರ ಉಳಿದ್ರು ದಾರನಾದ್ರೂ ಇಟ್ಕೋತಾರೆ. ಏ ನೆಕ್ಸ್ಟ್ ಇದೇ ದಾರದಲ್ಲಿ ಹೂವು ಕಟ್ಟಿಟ್ಕೋಬೋದು ಅಂತ.
ಹೇ ಆಹಾ,
ಮತ್ತೆ ಅದು ನೋಡೋದಿರ್ಲಿ ಏನೂ ಇಲ್ಲ,
ಹ್ಞೂ ಅಲ್ಲಿ ಕೊರವ ನೀವು
ಅದನ್ನ ಬೇರೆ ಇನ್ನ ಹಿಂಗೆ ಹಿಂಗೆಲ್ಲ ಇಟ್ಕೊಂಡು ನೋಡೋದು. ಓಕೆ, ಈಗ ನಮ್ಮಮ್ಮ ಪಾಪ ಅಂಗಡಿ ಹತ್ರ ಹೊರಟಿದ್ರು, ನಾನು ತೊಗೊಂಡಿರೋದನ್ನ ತೋರಿಸಿ ಹೋಗೋಣ ಅಂತ.
ಬಾರವ ಹೋಗೋಣ ನಿಧಾನಕ್ಕೆ, ಏನು ಇನ್ನೂ ಟೈಮ್ ಐತೆ.
ಹಾಕೊಂಡಂಗೆ ನೋಡೋರಂತೆ, ನಾಳೆನೇ ಹಾಕೊಂಡ್ಬಿಡ್ತೀನಿ.
ಹ್ಞೂ
ಸ್ವಲ್ಪ ಲೂಸು.
ಓ ನಾಳೆ ಹಾಕುತ್ತಿದ್ಯಮ್ಮ.
ಹ್ಞೂ
ತಾಯಿ ಈ ಥರ, ಓ ಈ ಥರ ಈ ಥರ ಅದಲ್ಲ ನಿನ್ನ ಹತ್ರ
ಎಲ್ಲೈತಮ್ಮ
ಅದು ಪ್ಯಾಂಟು
ಇಲ್ವಾ? ಓ ಇದು ಪ್ಯಾಂಟು.
ಪ್ಯಾಂಟ್ಗೂ ಟಾಪಿಗೂ ವ್ಯತ್ಯಾಸ ಇಲ್ಲದೆ ಇರೋ ನಮ್ಮಮ್ಮ ನೋಡಿ ಫ್ರೆಂಡ್ಸ್, ನೋಡಿ
ಅಂದ್ರೆ ಮಡ್ಚಿತ್ತಲ್ಲ, ಗೊತ್ತಾಗಿಲ್ಲ.
ಓ ಈ ಥರ ಡ್ರೆಸ್ ಎಲ್ಲೋ ನೋಡಿದ್ ಜ್ಞಾಪಕ
ಹಿಂಗೂ ಉಂಟು ಹೀಗೂ ಉಂಟೆ. ನಮ್ಮಮ್ಮ ಇಟ್ಕೊಂಡು
ಅದಿದೆ ದೊಡ್ಡ ದೊಡ್ಡ ಸ್ಕ್ವೇರ್ ಅಲ್ಲಿ ರೆಡ್ ಕಲರ್ ಅಲ್ಲಿ ಐತೆ, ದೊಡ್ಡ ದೊಡ್ಡದಿದೆ.
ಅದೇ ಅಲ್ವೇ? ಹ್ಞೂ ಈ ಥರ ಅದೇ
ಯಾವುದು
ಕಾಟನ್ ರೆಡ್ ವೈಟ್ ದೊಡ್ಡ ದೊಡ್ಡ ಡೈಮಂಡ್ ಡೈಮಂಡ್ ಇದೆ.
ತಾಯಿ, ಈ ಥರ ಅದೇ ನೀನು ಹಾಕೊಂಡಿರೋದು ನೋಡಿದ್ದೀನಿ. ಟೀ ಮಾಡೋಗು ಮುಂದೆ.
ಒಪ್ಕೋತೀನಿ ನಾನು, ಇದೆ ಒಂದಿದೆ.
ಹ್ಞೂ ಅದೇ ಅದಕ್ಕೆ ನಾನು ಅಯ್ಯೋ ಇದೇನಲ್ಲ ಅನ್ಕೊಂಬಿಟ್ಟೆ.
ನನಗೆ ನೆನಪಿಲ್ಲ.
ಅದೇ ಆ ಥರ ಹಾಕಿದ್ದಿ ವಿಡಿಯೋದಲ್ಲೇ ನೋಡಿದ್ದೀನಿ ನಾನು.
ಹಾಕೊಳ್ಳೋರಿಗೆ ಗೊತ್ತಿಲ್ಲ, ನೋಡ್ದವ್ರಿಗೆ ಗೊತ್ತು.
ನಮ್ಮ ವಿಡಿಯೋದಲ್ಲಿ ನೋಡೋರಂತೆ, ನಿಜವಾಗ್ಲೂ ನೋಡಿಲ್ಲ.
ನಿಜವಾಗ್ಲೂ ಅಲ್ಲ, ವಿಡಿಯೋದಲ್ಲೇ ಕಾಣಿಸ್ತದೆ. ಟಾಪ್ ಚೆನ್ನಾಗದೆ ಬಿಡು.
ನಾಳೆ ಊರಿಗೆ ಹೊರಡಬೇಕು. ಹೊರಡೋ ಮುಂಚೆ ಎಷ್ಟೆಲ್ಲ ಕೆಲಸ ಇತ್ತು ಅಂದರೆ ಸಖತ್ತು ಕೆಲಸ ಇತ್ತು. ಅದನ್ನೆಲ್ಲ ಮುಗಿಸಿ ಅಮ್ಮ ಮನೆಗೂ ಕೂಡ ಹೋಗೋದಿತ್ತು. ಅಮ್ಮಂಗೆ ಊರಿಂದ ತಂದಿರೋದು ರೈಸ್ ಎಲ್ಲ ಹಾಗೆ ಇತ್ತು, ಕೊಟ್ಟೇ ಇರಲಿಲ್ಲ, ಅದನ್ನೆಲ್ಲ ಕೊಟ್ಟು ಅಲ್ಲಿಂದ ನೆಕ್ಸ್ಟ್ ನಾನು ಚೈತನ್ಯಂಗೆ ಒಂದು ಟಾಪು ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನು ತೊಗೊಂಡು ಬರಬೇಕಾದ್ರೆ ಈ ಥರದ್ದೇನೋ ಒಂದು ಸ್ಟಾಲ್ ಕಾಣಿಸ್ತು. ನೋಡೋಣ ಏನೇನೆಲ್ಲ ಇದೆ ಅಂತ ಹೇಳಿ ಇದೇನೋ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಏನೋ ಬೋರ್ಡ್ ಹಾಕಿದ್ರು. ನನ್ನ ಮಕ್ಕಳಿಬ್ಬರು ಸುಮ್ಮನೆ ಇರೋದಿಲ್ಲ, ಅಮ್ಮ ಬಾಮ್ಮ ನೋಡೋಣ ಏನಿರುತ್ತೆ, ಇಷ್ಟ ಆದರೆ ತೊಗೊಳ್ಳೋಣ, ಇಲ್ಲ ಅಂದರೆ ಜಸ್ಟ್ ನೋಡ್ದಂಗಾದ್ರೂ ಆಗುತ್ತೆ ಬಾಮ್ಮ ಅಂತ. ಅದಕ್ಕೆ ನೋಡೋಣ ಅಂತ ಹೇಳಿ ಬಂದ್ವಿ. ಇದೇನಂದರೆ ಈ ಥರದ್ದು ಒಂದು ಬ್ಯಾಗ್ ನನ್ನ ಹತ್ರ ಆಲ್ರೆಡಿ ಇದೆ. ನಾನು ಶ್ರೀರಾಮ್ಪುರದಲ್ಲೆಲ್ಲೋ ತೊಗೊಂಡಿದ್ದೆ ಈ ಥರದ್ದು ಒಂದು ಬ್ಯಾಗು, ಅಂದರೆ ಚಿಕ್ಕದದು, ಇದು ತುಂಬ ದೊಡ್ಡದಾಗಿದೆ. ಒನ್ ಫಿಫ್ಟಿ ರುಪೀಸ್ ಅಂತೇನೋ ರೇಟ್ ಇತ್ತು. ಒಟ್ಟಿನಲ್ಲಿ ಸುಮಾರು ವೆರೈಟೀಸು ಕಲೆಕ್ಷನ್ಸು ಎಲ್ಲ ಕೂಡ ಇದ್ವು. ಕೆಲವೊಂದು ನನಗೆ ಯಾವ್ದ್ಯಾವುದಕ್ಕೆ ಯೂಸ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಎಷ್ಟೊಂದು ಕ್ಲಾತಲ್ಲೇ ಮಾಡಿರೋದು, ಏನೇನೋ ಹ್ಯಾಂಗಿಂಗ್ಸ್ ಎಲ್ಲ, ಒಂಥರ ಬ್ಯಾಗು ಆ ಥರದ್ದು ಏನೇನೋ ಸುಮಾರಿತ್ತು ಫ್ರೆಂಡ್ಸ್ ಇಲ್ಲಿ. ನಾನೇ ಫಸ್ಟ್ ಟೈಮ್ ಇವೆಲ್ಲ ನೋಡಿದ್ದು.
ಚಾಪಿ ತರ.
ಚಾಪೆ ಬ್ಯಾಗ್.
ಫ್ಯಾನ್ಸಿ ಇದೆ, ಐವತ್ತು ರೂಪಾಯಿ ಆಯ್ತು.
ಹಾಯ್ ಹಾಯ್,
ಇದೇನಿದು? ಇದು ಪಾಪು ತಗೊಳ್ಳೋಣ, ಫ್ರಿಜ್ ಕವರ್ಗೆ ಹಾಕೋದ್ ಬೇಕಲ್ಲ
ಹ್ಞೂ ತಗೋಮ,
ಫ್ರಿಜ್ಜಿಗೆ.
ಎಲ್ಲಿದೆ ಬಾಬು?
ನಮಗೆ ಫ್ರಿಜ್ ಎರಡಕ್ಕೂ ಬೇಕಲ್ಲ, ಡೋರ್ಗೆ.
ಇದು ದೊಡ್ಡದಿದೆ,
ಇಲ್ಲೇ ಇದೆಯಲ್ಲ ತೊಗೊಳ್ಳಿ.
ಒಂದೇ ಕಲರ್ದು ಎರಡು ತಗೊಳ್ಳೋ.
ಒಂದೇ ಕಲರ್ ಎಲ್ಲಿ?
ಇದೆಲ್ಲ ಒಂದೊಂದು ಒಂದೊಂದಿದೆ ಫ್ರೆಂಡ್ಸ್, ಎರಡಿದೆ ತೊಗೊಳ್ಳಿ.
ವೈಟ್
ಇದು ಬರುತ್ತೆ ನೋಡು,
ಇದು ಏನ್ ಮಾಡಕ್ಕೆ?
ಬಟ್ ಬ್ಯೂಟಿಫುಲ್ ಆಗಿದೆ ಡಿಸೈನ್.
ಏನ್ ಮಾಡಕ್ಕೆ?
ಅದೊಂದೇ ಆ ಮೆಟೀರಿಯಲ್ ಅಲ್ಲಿರೋದು.
ಇದೊಂದೇ ಮೆಟೀರಿಯಲ್ ಎಲ್ಲ ಒಂದು. ಲಾಸ್ಟ್ ಒಂದೇ ಒಂದಿದೆ, ಇನ್ನೊಂದಿದೆ, ಇನ್ನೊಂದಿದೆ.
ಚಿಂಟು ಎತ್ತಿರೋ ಮೇಲೆ
ಕಾಯಲ್ಲಿ ಹೌದು.
ಪರ್ಸ್
ಚೆನ್ನಾಗಿಲ್ಲ. ಸ್ಮಾಲ್ ಒನ್ ಇದೆ.
ಅದು ನಮಗೆ ಸಾಕಾಗಲ್ಲ, ಬೇಡ.
ಅಮ್ಮ ಅಮ್ಮ, ಊರಿಗೆಲ್ಲ ಹೋದ್ರೆ ಇಟ್ಕೊಳ್ಳುತ್ತೆ.
ಜಸ್ಟ್ ಫೋನ್ಸ್ ಏನಾದ್ರು ಇಟ್ಕೊಂಡು ಹೋಗು. ಏನ ಏನ್ ಕೊಟ್ಟಿ?
ನೀವು ನೋಡಿದ್ರಲ್ಲ ಆಗ್ಬಿಟ್ಟು.
ಬೇಡ ಅದು. ಏನ್ ಮಾಡಕ್ಕೆ ನಾವು ಮೇ ಬಿ ಬಟ್ಟೆ ಪಾತ್ರೆ ಇಟ್ಕೊಳ.
ಅದೇ ನಾನು ಹಂಗೆ ಅನ್ಕೋ, ಪಾತ್ರೆ ಇಟ್ಕೊಳಕ ಅಂತ.
ಏ ಫುಲ್ ಚಾಪೆ ಇದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಿಮ್ಗೆ ದೊಡ್ಡದಿದೆ.
ಇದ್ರಲ್ಲಿ ಏನ್ ಇಟ್ಕೋಬಹುದು? I don't.
ಊರಿಗೆ ತೊಗೊಳಬೇಕಷ್ಟೇ ಫೋನ್ ಚಾರ್ಜ್ ಹಾಕಕ್ಕೆ. ತಗೊಂಡೋಗಿಟ್ರೆ ಇಲ್ಲಿ ಕಚ್ ಕಚ್ ಹಾಕಿರುತ್ತೆ ನೆಕ್ಸ್ಟ್ ಟೈಮ್.
ಅಲ್ಲ, ಇದು ನೋಡು,
ಚೆನ್ನಾಗಿದೆ, ಬಟ್ ಏನ್ ಮಾಡಕ್ಕಂತ ಗೊತ್ತಾಗ್ತಿಲ್ಲ ಅಷ್ಟೇ.
ಮೇ ಬಿ ಏನಾದ್ರು ಮದ್ವೆ ಕಾರ್ಡ್ಸ್ ಅವು ಎಲ್ಲ ಏನಾದ್ರು ಇರುತ್ತಲ್ಲ, ಕಾರ್ಡ್ಸ್ಗಳೆಲ್ಲ ಇಟ್ಕೊಳಕ್ ಅನ್ಸುತ್ತಿದೆ
ಮೋಸ್ಟ್ ಪ್ರಾಬ್ಲಿ.
ಮತ್ತೆ ನಾ ಬುಕ್ಸ್, ಇಂಪಾರ್ಟೆಂಟ್ ಬುಕ್ಸ್ಗಳು
ಏನ್ ಅದೇ ಕೆಲವೊಂದು ಗೊತ್ತಾಗಲ್ಲ. ನೋಡಿ ಇಲ್ಲಿದೆ ನೋಡಿದು, ಒನ್ ಫಿಫ್ಟಿ ರುಪೀಸ್, ನೂರ ಐವತ್ತು ರೂಪಾಯಿ.
ಅಂತ ನಾನು ನೂರಿರೋ ತೋರಿಸ್ತೆ. ಇಲ್ಲಿ ನೋಡಿ, ಅಷ್ಟೊಂದು ಎರಡಿದೆ.
ಚೆನ್ನಾಗಿದೆ, ಬಟ್ ನಂಗೆ ಐಡಿಯಾ ಇಲ್ಲ ಇದೇನ್ ಮಾಡೋದು. ಹೋಗಿ ಯಾರಿಗಾದ್ರು ತಗೊಳ್ಳೋರಿದ್ರೆ ತೋರ್ಸೋಣ,
ಇವೆಲ್ಲ ಏನು ಪಿಲ್ಲೋಗಳ?
ಕೇಳೋಣ.
ತಗೊಳ್ಳಿ. ಬೇಡ,
ಇದು ಪಿಲ್ಲೋನಾ?
ಹಾಸಿಗೆ ಸೀಟು, ಇವು ಪಿಲ್ಲುಗಳು.
ಮನೆಗೆ ಬಂದ್ವಿ. ಈಗ ಚಿಕನ್ ತರ್ಸೋಕ್ಕೆ ಹೇಳಿದ್ದೀನಿ, ಅಂದರೆ ತರೋದಕ್ಕೆ ಹೇಳಿದ್ವಿ. ನಾ ಊರಿಗೆ ಹೋದರೆ ಫುಲ್ಲು ವೆಜ್ಜೆ, ಇನ್ನು ಊರಿಂದ ಬಂದಮೇಲೂ ವೆಜ್ಜೆ, ಮಾಡೋದಕ್ಕಾಗಲ್ಲ ನಾನ್ ವೆಜ್ಜು. ನೆನ್ನೆ ಹಾಗೂ ಅವರಪ್ಪ ಬಿರಿಯಾನಿ ಮಾಡಿದರು, ನಿನ್ನೆ ಬಿರಿಯಾನಿನ ಮಾಡಿದರು. ಬಟ್ ಏನು ಅಂತಂದರೆ ಅದೇನು ಅಷ್ಟು ಚೆನ್ನಾಗಿ ಮಾಡಲಿಲ್ಲ. ಅವ್ರಿಗೆ ಹುಷಾರಿರಲಿಲ್ಲ ಹೇಳ್ಬೇಕಂದ್ರೆ, ಅವ್ರಿಗೆ ಬಾಯಿ ಕೆಟ್ಟಿತ್ತು. ಬಟ್ ನನಗೆ ಏನು ಮಾಡಿದ್ರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಲೇ ಇದ್ದರು. ಹಂಗಾಗಿ ನೀವೇ ಮಾಡಿ ಆಯಿತು, ನಿಮ್ಗೆ ಯಾವ ಥರ ಬೇಕು ಆ ಥರ ಅಂದೆ. ಮಾಡಿದರು, ಬಟ್ ಎಲ್ಲ ಸಪ್ಪೆ ಸಪ್ಪೆ ಮಾಡಿದರು, ಅಷ್ಟೊಂದು ಚೆನ್ನಾಗಿರಲಿಲ್ಲ.
ಅಪ್ಪ ಟೇಸ್ಟಿಗೆ ಮಾಡ್ಕೊಂಡಿದ್ರು.
ಇವಾಗ ಅಮ್ಮ ಮನೆಯಿಂದ ಹಂಗೆ ನಾನು ಟೇಲರ್ ಶಾಪ್ಗೆ ಹೋಗಿ ಚೈತನ್ಯಂಗೆ ಇದೊಂದು ಟಾಪು ಸ್ಟಿಚಿಂಗ್ ಕೊಟ್ಟಿದ್ದೆ. ಆ ಕಡೆ ನಿಲ್ಲು. ಇದಕ್ಕೆ ಇದೇನಿದೆ ಡ್ರೆಸ್ ಇದು, ಈ ಡ್ರೆಸ್ಸಿಗೆ ಏನು ಹೇಳ್ತಾರೆ ಇದು ಮೇಲೆ ಟಾಪ್ ಬಂದಿದೆ, ಇದು ಕ್ರಾಪ್ ಟಾಪ್.
ಕ್ರಾಪ್ ಟಾಪ್.
ಹ್ಞೂ ಈ ಡ್ರೆಸ್ಸಿಗೆ ಕ್ರಾಪ್ ಟಾಪ್ ಬಂದಿತ್ತು. ಅದು ಟಾಪ್ ಅವಳಿಗೆ ಇಷ್ಟ ಆಗಿಲ್ಲ, ಅದನ್ನು ಬೇಡ ನನಗೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಹೇಳಿ ಫೈನಲ್ಲಿ ಓಕೆ ಅಂತ ಈ ಥರ ಒಂದು ಬಟ್ಟೆ ತೊಗೊಂಬಂದು ಶೈನಿಂಗ್ದು ನಾವೇ ತಂದು ಹೊಲಿಸಿರೋ ಅಂಥದ್ದು.
ಇದು ಟಾಪ್ ಹೊಲಿಸ್ಕೊಂಡು.
ಚೆನ್ನಾಗಿ ಕಾಣಿಸ್ತಾ ಇದೆ ಈಗ ಇದು. ಅದು ಬಟ್ಟೆ ತೊಗೊಂಬಂದು ನಾನೇ ಕೊಟ್ಟು ಟೈಲರ್ಗೆ ಹೇಳಿ ಹೊಲಿಸಿದ್ದು, ಚೆನ್ನಾಗಿದೆ. ಅವಳಿಗೆ ಅದೇನೋ ಕ್ರಾಪ್ ಟಾಪ್ ಅವೆಲ್ಲ ಇಷ್ಟ ಆಗಲ್ಲ. ಅಮ್ಮ ಈಗ ಬೇಡ ನಂಗೆ ಸದ್ಯಕ್ಕೆ, ಮುಂದಕ್ಕೆ ನೋಡೋಣ, ನಂಗೆ ಈಗ ಇಷ್ಟ ಇಲ್ಲ ಅಂತ ಅಮ್ಮ ಮನೆಯಿಂದ ನಾವು ಟೈಲರ್ ಶಾಪ್ ಹತ್ರ ಹೋಗಿ ಅದನ್ನು ಕೊಟ್ಟಿದ್ವಿ. ಈಗ ನಾಳೆ ಊರಿಗೆ ಹೊರಡ್ಬೇಕಲ್ಲ, ಏನೆಲ್ಲ ಪ್ಯಾಕ್ ಮಾಡ್ಕೋಬೇಕು, ಅದು ಅವ್ರ ಅತ್ತೆ ಮನೆ ಪೂಜೆಗೆ ಹಾಕ್ಕೊತಾಳೆ ಚೈತು. ಹಾಗೆ ಇದು ಫ್ರಿಜ್ ಕವರ್ದು ಹ್ಯಾಂಡಲ್ಲು ಹಾಳಾಗಿತ್ತು, ಹಾಕೋಗಿ ಮಗ. ಇದು ಐವತ್ತು ರೂಪಾಯಿ ಒಂದು, ವರ್ತ್ ಇದೆ ಅನಿಸ್ತು. ಸಖತ್ತು ಮಂದ ಇದೆ, ದಪ್ಪ ಇದೆ, ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದು ಪದ್ಮನಾಭ ನ ಪದ್ಮನಾಭ ನಗರ ಅದು ಅಲ್ಲ, ಚಿಕ್ಕಲ್ಸಂದ್ರ ಅಲ್ಲ, ಚಿಕ್ಕಲ್ಸಂದ್ರ ಶನ್ಮಾತ್ಮನ ದೇವಸ್ಥಾನ ಏನಿದೆ ಅಲ್ಲಿಂದ ಡೌನ್ ಡೆಡ್ ಎಂಡ್ ಬರಬೇಕು, ಡೌನಿಗೆ ಬರಬೇಕು. ಅಲ್ಲಿ ಎಲ್ಲೋ ನಡೀತಾ ಇತ್ತು. ಒಟ್ನಲ್ಲಿ ಈ ಥರದ್ದು ಏನಾದ್ರು ನಡಿಬೇಕಾದ್ರೆ ಇಷ್ಟ ಆಗುತ್ತೆ. ಐವತ್ತು ರೂಪಾಯಿ ಒಂದು, ಹಂಡ್ರೆಡ್ ರುಪೀಸ್ಗೆ ಎರಡು, ಚೆನ್ನಾಗಿದೆ. ತೊ ಇದು ಹಾಕ್ಬಿಡು ಫ್ರಿಜ್ಗೆ ಹ್ಯಾಂಡಲ್ಗೆ. ಅದೊಂದು ತೊಗೊಂಡೆ. ಇನ್ನೇನು ತುಂಬ ಇತ್ತು ವೆರೈಟೀಸು, ಬಟ್ ನಂಗೆ ಏನಂದರೆ ಇವೆಲ್ಲ ಅವಶ್ಯಕತೆ ಇದೆಯಾ, ಸುಮ್ಮನೆ ಯಾಕೆ ಹೋ ತೊಗೊಳ್ಳೋದು, ಆಮೇಲೆ ವೇಸ್ಟ್ ಮಾಡೋದು ಅನ್ನೋ ಒಂದು ಕಾರಣಕ್ಕೆ ತೊಗೊಳ್ಳಿಲ್ಲ ಅಷ್ಟೇ. ಆ್ಯಂಡ್ ಇದೊಂದು ಪ್ಲಾಜೋ ತೊಗೊಂಡೆ, ಗೋಲ್ಡ್ ಕಲರ್ದು ಪ್ಲಾಜೋ. ನನಗೆ ಲೆಗಿನ್ಸ್ ಹಾಂ ಸರಿ ಬರ್ತೀನಿ ಇರು ನೋಡ್ತೀನಿ.
ಮಮ್ಮ ಚಿಕ್ಕದಕ್ಕಾಗಲ್ಲ, ಚಿಕ್ಕದಕ್ಕಾಗಲ್ಲ.
ಇದು ಒಂದು ಪ್ಲಾಜೋ ಇರಲಿ ಗೋಲ್ಡ್ ಕಲರ್ದು ಅಂತ ಹೇಳಿ, ಇದು ಗೋಲ್ಡ್ ಇದೆ, ಶೈನಿಂಗ್ ಇದೆ ಸ್ವಲ್ಪ, ಮಿರರ್ ಸಾರಿ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ. ಇದೊಂದು ಪ್ಲಾಜೋ ತೊಗೊಂಡೆ ಇರಲಿ ಅಂತ. ಇದು ಒಂದು ಟೂ ಫಿಫ್ಟಿ ರುಪೀಸ್, ಇನ್ನೂರ ಐವತ್ತು ರೂಪಾಯಿ. ಆನಂತರ ಒಂದು ಪರ್ಸ್, ಇದು ಹಂಡ್ರೆಡ್ ರುಪೀಸ್ ಅಷ್ಟೇ. ಚೆನ್ನಾಗಿದೆ ನಿಜವಾಗ್ಲೂ, ಇದಂತೂ ನಂಗೆ ಬಹಳ ಇಷ್ಟ ಆಯಿತು. ನನಗಂತೂ ಇಟ್ಕೊಂಡು ಓಡಾಡೋಕ್ಕೆಲ್ಲ, ಮನೆ ಹತ್ರ ಓಡಾಡೋದಕ್ಕೆ ಪರ್ಸ್ಗಳು ಎಲ್ಲ ಚೆನ್ನಾಗಿದೆ, ಕಲರು ಕಾಂಬಿನೇಷನು ಚೆನ್ನಾಗಿದೆ, ಜೊತೆಗೆ ದುಡ್ಡಿಗೂ ವರ್ತ್ ಅಂತ ಅನ್ನಿಸ್ತು. ಒಂದೇ ಜಿಪ್ಪು, ಸಿಂಗಲ್ ಜಿಪ್ ಇರೋದು, ಬಟ್ ಒಳಗಡೆ ಮೆಟೀರಿಯಲ್ ಆಗ್ಬೋದು, ಒಳಗಡೆ ಮೆಟೀರಿಯಲ್ ಆಗ್ಬೋದು, ಎರಡೂ ಒಂದೇ ಕಾಟನ್ ಮೆಟೀರಿಯಲ್. ಚೆನ್ನಾಗಿದೆ. ಕ್ಲಾತ್ ವೈಸ್ ಮತ್ತು ಸ್ಟಿಚಿಂಗ್ ವೈಸ್ ಎಲ್ಲ ಕೂಡ ಸೂಪರಾಗಿದೆ ಮಾತ್ರ. ತೊಗೋಬೋದು ಹಂಡ್ರೆಡ್ ರುಪೀಸ್ಗೆ ಆರಾಮ್ಸೆಗೆ ತೊಗೋಬಹುದು. ಈಗ ಇದೊಂದು ತೊಗೊಂಬಂದೆ ಇರಲಿ ಅಂತ ಇಟ್ಕೊಂಡು ಓಡಾಡೋಕ್ಕೆ.
ಓಕೆ, ಈಗ ಚಿಕನ್ ತೊಗೊಂಬಂದರೆ ಸ್ವಲ್ಪ ಫ್ರೈ ಏನಾದರೂ ಮಾಡಿ ಊಟ ಮಾಡಿ ಆಮೇಲೆ ಬಟ್ಟೆ ಪ್ಯಾಕ್ ಮಾಡಲಾ?
ಏನು ಕಬಾಬ? ಹ್ಞೂ, ಕಬಾಬ್.
ಹಾಂ, ಕಬಾಬ್ ಮಾಡಬೇಕಪ್ಪ.
ಹ್ಞೂ, ಎಷ್ಟರ ಕಬಾಬ್?
ಮೊಟ್ಟೆ ಥರ ಕೇಳಬೇಕಿತ್ತು ನಾನು, ಬಂದೇ ಆಗೋಯ್ತೇನೋ ಸುಬ್ಬಣ್ಣ ಅಲ್ಲೇ. ನನ್ನ ಮಗ ಈಗ ಹೇಳ್ತಾನೆ ಕಬಾಬ್ ಅಂತ. ಮೊಟ್ಟೆ ಹಾಕ್ತೆ ಮಾಡ್ತೀನಿ, ಓಕೆನಾ? ಈ ತಿಂಗಳು ಒಂದನೇ ತಾರೀಕಿಂದ ಆಲ್ಮೋಸ್ಟ್ ಇಪ್ಪತ್ತು ದಿನವೇ ಆಗೋಗ್ಬಿಟ್ಟಿತ್ತು. ಒಂದನೇ ತಾರೀಕಿಂದ ನಾವು ನಾನ್ ವೆಜ್ ಅನ್ನೋ ತಾನೇ ತಿಂದಿರಲಿಲ್ಲ. ಹಂಗಾಗಿ ಮಕ್ಕಳಿಗೆ ನಮಗೆ ಎಲ್ಲರಿಗೂ ಕೂಡ ತಿನ್ನಬೇಕು ಅಂತ ಅನಿಸ್ಬಿಟ್ಟಿತ್ತು. ನಾನು ಪೆಪ್ಪರ್ ಚಿಕನ್ ಆ ಥರದ್ದೇನಾದರೂ ಮಾಡೋಣ ಅಂತ, ಯಾಕಂದರೆ ಮಧ್ಯಾಹ್ನ ದಾಲ್ ಮಾಡಿದ್ದಿತ್ತಲ್ವ, ಮೆಂತ್ಯ ಸೊಪ್ಪು ಹಾಕಿ ದಾಲ್ ಮಾಡಿದ್ದು, ಅದಕ್ಕೆ ಕಬಾಬ್ ಮಾಡೋಣ ಅಂದರೆ ಪೆಪ್ಪರ್ ಚಿಕನ್ ಮಾಡೋಣ ಅಂದ್ಕೊಂಡಿದ್ದೆ. ಅಂದರೆ ನಮ್ಮ ಚಿಂಟು ಇಲ್ಲ ಕಬಾಬ್ ಮಾಡಿಮ್ಮ ಅಂತ. ಇದು ಹೋಮ್ ಮೇಡ್ ಮಸಾಲ ಕಬಾಬಿಗೆ ನಾನು ಮಾಡುವಂಥದ್ದು. ಧನಿಯಾದ ಪುಡಿ ಒಂದು ಸ್ಪೂನಷ್ಟು, ಖಾರದ ಪುಡಿ ಒಂದು ಮೂರು ಸ್ಪೂನು, ಗರಂ ಮಸಾಲ ಪುಡಿ ಒಂದು ಸ್ಪೂನಷ್ಟು, ಖಾರದು ಕಾಳು ಮೆಣಸಿನ ಪುಡಿ, ಕಪ್ಪು ಕಾಳು ಮೆಣಸಿನ ಪುಡಿ ಅದೊಂದು ಅರ್ಧ ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಕೂಡ ಆ್ಯಡ್ ಮಾಡಿಟ್ಟು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ನಾವು ಮೈದಾ ಹಿಟ್ಟು ಹಾಕ್ತೀವಿ ಅಂದರೆ ಎರಡು ಸ್ಪೂನಷ್ಟು ನೀವು ಕಾರ್ನ್ಫ್ಲೋರ್ನ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ ಇದು ಫ್ರೆಂಡ್ಸ್. ಹಾಗೆ ಇದಕ್ಕೆ ಒಂದು ಎರಡು ನಿಂಬೆಹಣ್ಣಿನ ರಸನ ನಾನು ಬಳಸ್ತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ಗೆ ಒಂದು ಮೀಡಿಯಮ್ ಸೈಜ್ ಇರುವಂತಹ ಒಂದೆರಡು ನಿಂಬೆಹಣ್ಣಿನ ರಸನ ತೊಗೊಂಡಿದ್ದೀನಿ. ಇದಕ್ಕೆ ತುಂಬ ಸಿಂಪಲ್ ಮಸಾಲೆಗಳು ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಧನಿಯಾದ ಪುಡಿ ನೀವು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿನ ಹಾಕ್ಕೋಬೋದು. ಇಲ್ಲಾಂತಂದರೆ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಕೂಡ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಅಚ್ಕಾರದ ಪುಡಿನೇ ಬಳಸಿದ್ದೀನಿ. ಆನಂತರ ಗರಂ ಮಸಾಲಾನು ಕೂಡ ಒಂದು ಸ್ಪೂನಷ್ಟು ಬಳಸಿದ್ದೀನಿ. ಅರ್ಶಿನದ ಪುಡಿ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಆಮೇಲೆ ಮೈದಾ ಹಿಟ್ಟು ಒಂದೆರಡು ಸ್ಪೂನಷ್ಟು, ಮೂರು ಸ್ಪೂನ್ ಮೈದಾ ಹಿಟ್ಟು ತೊಗೊತೀರ ಅಂದರೆ ಒಂದು ಎರಡು ಸ್ಪೂನಷ್ಟು ನೀವು ಕಾರ್ನ್ಫ್ಲೋರ್ನ ಕೂಡ ತೊಗೋಬೋದು. ಇದನ್ನು ಬರೀ ಹುಣಸೆ ಹಣ್ಣಿನ ರಸಲ್ಲೇ ಫಸ್ಟು ಮಿಕ್ಸ್ ಮಾಡಿಕೊಂಡೆ, ಆದಷ್ಟು ಗಟ್ಟಿಯಾಗಿರಲಿ ನೀವೇನು ಮಿಕ್ಸ್ ಮಾಡ್ಕೊತೀರಾ ಹಿಟ್ಟು ಅದು ಸ್ಟಾರ್ಟಿಂಗು. ಆ ನಂತರ ಸ್ವಲ್ಪ ನೀರು ಹಾಕ್ಬಿಟ್ಟು ನೀವು ಹಿಟ್ಟನ್ನು ಸ್ವಲ್ಪ ತೆಳು ಮೃದುವಾಗಿ, ತೆಳು ಅನ್ನೋದಕ್ಕಿಂತ ಮೃದುವಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಚಿಕನ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೀವು ದಿಢೀರಾಗೂ ಕೂಡ ಮಾಡ್ಕೋಬೋದು. ಇದನ್ನೇನು ನೆನೆಸಿಡಬೇಕು ಅನ್ನೋದೇನಿಲ್ಲ, ನೆನೆಸಿಟ್ಟು ಇನ್ನೊಂದು ಸ್ವಲ್ಪ ಚೆನ್ನಾಗಿರುತ್ತೆ. ಬಟ್ ನಮಗೆ ಟೈಮ್ ಆಗೋಗ್ಬಿಟ್ಟಿತ್ತು, ಹೊಟ್ಟೆ ಬೇರೆ ಹಶ್ವಾಗ್ತಿತ್ತು, ನನಗಿನ್ನೂ ಬಟ್ಟೆ ಬೇರೆ ಪ್ಯಾಕಿಂಗ್ ಮಾಡಿಲ್ಲ, ಇದೇ ತಲೆಯಲ್ಲಿ ಯೋಚನೆ ಇತ್ತು, ಅಬ್ಬಾ ಇವತ್ತೆಲ್ಲ ಬರೀ ಇದೇ ಕೆಲಸ ಆಗೋಯ್ತಲ್ಲ, ಇನ್ನು ಯಾವಾಗ ನಾನು ಬಟ್ಟೆ ಪ್ಯಾಕಿಂಗ್ ಮಾಡೋದು, ಇನ್ನು ಯಾವಾಗ ರೆಡಿ ಮಾಡ್ಕೊಳ್ಳೋದು ಎಲ್ಲನೂ ಅಂತ. ಜೊತೆಗೆ ಮಕ್ಕಳಂತೂ ಅಮ್ಮ ಕಬಾಬ್ ಕಬಾಬ್ ಅಂತಿದ್ರು. ನಾನು ಮಾಡಿ ಕೊಡ್ತಾ ಇದ್ದಂಗೆ ಅಪ್ಪ ಮಕ್ಕಳು ಇಬ್ಬರು, ನಾನು ಇಲ್ಲಿ ಒಂದು ಟ್ರಿಪ್ ಹಾಕಿ ಇನ್ನೊಂದು ಟ್ರಿಪ್ ಬೇಯಿಸೋಷ್ಟ್ರಲ್ಲಿ ಆಲ್ರೆಡಿ ಒಂದು ಪ್ಲೇಟ್ ಖಾಲಿ ಆಗ್ತಾಯಿತ್ತು. ಕಬಾಬು ಕೂಡ ಅಷ್ಟೇ, ನೀವು ನೋಡ್ಬೋದು ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಹೋಮ್ ಮೇಡ್, ಮನೇಲೇ ನೀವು ಏನು ಮಸಾಲ ಪೌಡರ್ ಇರುತ್ತೆ ಅದನ್ನೇ ಹಾಕಿ ಮಾಡಬಹುದು. ಟೇಸ್ಟ್ ಮಾತ್ರ ಅದ್ಭುತವಾಗಿ ರುಚಿಯಾಗಿ ಇರುತ್ತೆ. ಎಲ್ಲರೂ ಕೂಡ ಇಷ್ಟಪಡ್ತೀರಾ, ಒಂದ್ಸರಿ ಟ್ರೈ ಮಾಡಿ ನಿಮ್ಮ ಮನೇಲೂ ಕೂಡ ಈ ರೀತಿ ಮಾಡಿ. ಮೀನಿಗೂ ಕೂಡ ನೀವು ಇದೇ ಥರ ಒಂದು ಮಸಾಲಾನ ಯೂಸ್ ಮಾಡ್ಬೋದು. ಅದಕ್ಕೆ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡ್ರೆ ಫಿಶ್ಗೆ ಅದೊಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇನ್ನೊಂದು ಸ್ವಲ್ಪ ಹುಳಿ ಜಾಸ್ತಿ ಬೇಕಾಗುತ್ತೆ ಫಿಶ್ಗೆ ಏನಾದರೂ ಮಾಡ್ತೀವಿ ಅಂತಂದರೆ. ಬಟ್ ನಿಜವಾಗ್ಲೂ ಚಿಕನ್ ಕಬಾಬ್ ತುಂಬಾ ಚೆನ್ನಾಗಿತ್ತು. ಅವ್ರಿಗೆಲ್ಲ ಹಾಕಿ ಹಾಕಿ ಕೊಡ್ತಾಯಿದ್ದೆ, ತಿಂತಾಯಿದ್ರು. ಆನಂತರ ನನಗೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿದ್ದೆಲ್ಲ ಇತ್ತು, ಎತ್ತಿಡಬೇಕಾಗಿತ್ತು. ಇನ್ನೂ ಪಾತ್ರೆ ತೊಳೆಯೋದೊಂದು ರಾಶಿ ಇತ್ತು. ಹೀಗೆ ಸುಮಾರು ಕೆಲಸಗಳಿರೋದು ತಲೆಯಲ್ಲಿ ಓಡ್ತಾ ಇತ್ತು. ಇದ್ರ ಜೊತೆಗೆ ಇವತ್ತಿನ ಡೇನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.